ನಮಸ್ಕಾರ ಕರ್ನಾಟಕ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಸಂಬಂಧಪಟ್ಟಂಗೆ ಒಂದಷ್ಟು ಕುತೂಹಲಕಾರಿ ವಿಷಯಗಳು ಓಡಾಡ್ತವೆ ಒಂದು ಈ ಪೊಲೀಸರು ಬೆಳ್ತಂಗಡಿ ಪೊಲೀಸರು ಕೊಲೆಗಾರರನ್ನು ಜೊತೆ ಸೇರಿಕೊಂಡು ಅಲ್ಲ ಇದ್ದಂಥ ಎಂಟೈರ್ ಯು ಡಿ ಆರ್ ಅನ್ಯಾಚುರಲ್ ಡೆತ್ ರಿಪೋರ್ಟ್ಸ್ ಏನಿದೆ ಎಲ್ಲವನ್ನು ನಾಶ ಮಾಡಿದ್ದಾರೆ ಸೂಟ್ ಹಾಕಿದ್ದಾರೆ ಫೋಟೋ ಕಾಪೀಸು ಮಡಗಿಲ್ಲ ಡಿಜಿಟಲ್ ಕಾಪೀಸು ಮಡಗಿಲ್ಲ ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ಒಂದು ಜನ ಕೇಸೇ ದಿಕ್ಕು ತಪ್ಪೋಯ್ತು ಅನ್ನೋ ಮಟ್ಟದಲ್ಲಿ ಬೇಜಾರಾಗಿದ್ದಾರೆ ಇನ್ಫ್ಯಾಕ್ಟ್ ಜಸ್ಟ್ ನಾವು ನಾನು ಸಮೀರನ್ನೋ ಹುಡುಗ ಯಾರು ವಿಡಿಯೋ ಮಾಡಿ ಈ ಕೇಸ್ ಬಗ್ಗೆ ವಿಡಿಯೋ ಮಾಡಿ ಮಾತಾಡಿದಾಗ ಆ ಹುಡುಗನ ವಿಡಿಯೋನ ನೋಡಿದೆ ಆ ಹೇಳ್ತಾ ಇದ್ದಾನೆ ಈಗ ಎಣ್ಣ ತೆಗೆದು ಕೂಡ ಪ್ರಯೋಜನ ಇಲ್ಲ ಯಾಕೆ ಅಂತಂದರೆ ಬೆಳ್ತಂಗಡಿ ಪೊಲೀಸಲ್ಲಿ ಇದ್ದಂಥ ಎಂಟೈರ್ ರೆಕಾರ್ಡ್ಸು ಬೆಳ್ತಂಗಡಿ ಪೊಲೀಸರು ನಾಶ ಮಾಡಿದ್ದಾರೆ ಇನ್ನೇನು ಮ್ಯಾಚ್ ಆಗಲ್ಲ ಇನ್ನೇನು ಸಿಕ್ಕಲ್ಲ ಈ ಕೇಸು ಮುಗ್ದಂಗೆ ಅಂತ ನಾವೇನಂತಂದರೆ ಸಿ ನಾವು ಸಮಸ್ಯೆ ಹೇಳೋದ್ರಲ್ಲಿ ಪ್ರವೀಣ್ರಂತೂ ಅಲ್ಲ ಸೊಲ್ಯೂಷನ್ ಹೇಳೋದ್ರಲ್ಲಿ ಖಂಡಿತವಾಗಿ ಒಂದೆರಡು ಹೆಜ್ಜೆ ಮುಂದೆ ಇದ್ದೀವಿ ಖಂಡಿತ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನ ಸುಟ್ಟಾಕಿರೋದು ಒಂಥರ ಗಾಬರಿ ವಿಚಾರಣೆ ಅದೇ ವಿಚಾರವಾಗಿ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ದಾಖಲೆನೇ ಇಲ್ಲ ಅಂತಂದಮೇಲೆ ಇನ್ನು ಈ ಪಳೆಯುವಳಿಕೆಗಳ ಕ್ರಾಸ್ ವೆರಿಫೈ ಹೇಗೆ ಮಾಡ್ಬೋದು ಅಂತ ಡೆಫಿನೆಟ್ಲಿ ನಾನು ಕೂಡ ಗಾಬ್ರಿಗೆ ಆಗೋವಂಥ ವಿಚಾರ ಅಲ್ಲ ಕಾಣೆ ಯಾಕೆ ಅಂತ ಇದಕ್ಕೂ ಕೂಡ ಸೊಲ್ಯೂಷನ್ ಇದೆ ಬೆಳ್ತಂಗಡಿ ಪೊಲೀಸರು ತುಂಬ ಬುದ್ಧಿವಂತರು ದಾಖಲೆಗಳನ್ನು ಸುಟ್ಟಾಕಿದ್ದಾರೆ ಈಗ ಎಕ್ಸಿಸ್ಟಿಂಗ್ ಎಕ್ಸಿಮಿಷನ್ ಏನು ನಡೀತಾ ಇದೆ ಅದರಲ್ಲಿ ಸಿಕ್ಕೋದನ್ನ ಹೆಂಗಪ್ಪ ಮ್ಯಾಚ್ ಮಾಡೋದು ಅಂತಂದರೆ ಖಂಡಿತವಾಗಿ ನೀವು ಯಾರು ಗಾಬರಿ ಆಗಬೇಕಾಗಿಲ್ಲ ಯಾಕೆ ಅಂತಂದರೆ ದಾಖಲೆಗಳಿವೆ ದಾಖಲೆ ಎಲ್ಲಿ ಎಲ್ಲಿವೆ ಅಂತದನ್ನ ಈಗ ಹೇಳೋಕೋಸ್ಕರನೇ ಈ ಲೈವನ್ನ ಮಾಡ್ತಾ ಇರೋದು ಮೇ ಡಿಯರ್ ಸಮೀರ್ ನೀವು ಬದುವಂತ ಇದ್ದೀರಲ್ಲ ಎಲ್ಲ ಅಂತ ಇಲ್ಲ ಬಟ್ ಆದರೆ ಗಾಬರಿ ಆಗಬಾರ್ದು ಕಾನೂನು ಕಾನೂನು ಜಾಗದಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ ಓಕೆ ಬೆಳ್ತಂಗಡಿ ಪೊಲೀಸರು ತುಂಬ ಬುದ್ಧಿವಂತಿಕೆಯಿಂದ ಅಲ್ಲಿದ್ದಂಥ ಯು ಡಿ ಆರ್ ದಾಖಲೆಗಳನ್ನು ಸುಟ್ಟಾಕಿರೋದು ಎಷ್ಟು ನಿಜನೋ ಆ ಎಲ್ಲ ದಾಖಲೆಗಳು ಕೋರ್ಟಲ್ಲಿರೋದು ಕೂಡ ಅಷ್ಟೇ ಸತ್ಯ ನೀವು ಕೇಳ್ಬೋದು ಸುಟ್ಟಾಕಿರೋ ದಾಖಲೆ ಕೋರ್ಟಲ್ಲಿ ಇದ್ದಂತೆ ಸ್ಟೇಷನ್ಲಿರೋ ಪ್ರತಿಯೊಂದು ಕಾಪಿನೂ ಸಹ ಕೋರ್ಟಿಗೆ ಇವರು ಒಂದು ಕಾಪಿನ ಸಬ್ಮಿಟ್ ಮಾಡ್ತಿರ್ತಾರೆ ಅದ್ರ ಮೇಲೆ ಮ್ಯಾಜಿಸ್ಟ್ರೇಟ್ ಆರ್ಡರ್ಸ್ ಆಗಿರುತ್ತೆ ಪೊಲೀಸ್ ಠಾಣೆಯಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಇರುವ ದಾಖಲೆಗಳು ಸುಟ್ಟು ಸುಟ್ಟಾಕಿದರೆ ಹೊರತು ಕೋರ್ಟ್ಗೆ ಕೊಟ್ಟಿರೋ ಕಾಪಿ ಯಾರು ಸುಡಕಾಗಲ್ಲ ಕೋರ್ಟ್ ಅದಕ್ಕೆ ಅನುಮತಿನೂ ಕೊಡಲ್ಲ ಹಾಗಾಗಿ ಈ ಎಂಟೈರ್ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸುಟ್ಟಾಕಿರೋ ಯು ಡಿ ಆರ್ ಕಾಪಿಗಳು ಕೋರ್ಟ್ ಅಲ್ಲಿ ಜೀವಂತವಾಗಿದೆ ಆಫ್ಟರ್ ಕನ್ಫರ್ಮಿಂಗ್ ಕೋರ್ಟ್ ಅಲ್ಲಿ ಕನ್ಫರ್ಮ್ ಮಾಡದ ಮೇಲೆ ಈ ವಿಡಿಯೋನ ನಾ ಮಾಡ್ತಾ ಇದ್ದೀನಿ ಓಕೆ ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿರೋ ಪ್ರತಿ ಒಂದು ಕಾಪಿನೂ ಕೂಡ ಸಂಬಂಧಪಟ್ಟಂತ ಅಲ್ಲಿನ ಮ್ಯಾಜಿಸ್ಟ್ರೇಟ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಎಂಟೈರ್ ದಾಖಲೆಗಳಿವೆ ಅದನ್ನ ಎಸ್ ಐ ಟಿ ಬೇಕಾದ್ರೆ ಅಪ್ಲೈ ಮಾಡಿ ತಗೊಳ್ಬಹುದು ಇನ್ಕ್ಲೂಡಿಂಗ್ ಹದಿನೈದು ವರ್ಷದ ಸಂಪೂರ್ಣ ದಾಖಲೆಗಳು ಕೋರ್ಟಿನಲ್ಲಿ ಲಭ್ಯ ಇದೆ ಅನ್ನೋ ಹುಡುಗ ತುಂಬ ಬೇಜಾರಲ್ಲಿ ವಿಡಿಯೋ ಮಾಡಿ ಈ ರೀತಿ ದಾಖಲೆಗಳೇ ಮೇಲೆ ಈ ಕೇಸನ್ನು ಮುಚ್ಚಾಕೋದು ತುಂಬಾ ಈಸಿ ಅಂತ ಖಂಡಿತವಾಗಿ ಈಸಿ ಅಲ್ಲ ಅಷ್ಟು ಈಸಿಯಾಗಿ ನಾವು ಬಿಟ್ಕೊಡೋದು ಇಲ್ಲ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನ ಸುಟ್ಟಾಕಿರ್ಬೋದು ಬಟ್ ಅದರ ಕಾಪಿ ಸಂಬಂಧಪಟ್ಟಂತ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಒಂದು ಕಾಪಿ ಇದೆ ಅದನ್ನ ಎಸ್ ಐ ಟಿ ಅವರು ಸಾರ್ವಜನಿಕರು ಬೇಕಾದ್ರೆ ಅಪ್ಲೈ ಮಾಡಿ ತಗೊಳ್ಬಹುದು ಕೋರ್ಟ್ಗೆ ಕೋರ್ಟ್ ಸೋರ್ಸ್ಗೆ ಫೋನ್ ಮಾಡಿ ತಿಳ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ವಿ ಜಸ್ಟ್ ಎನ್ಕ್ವರ್ಡ್ ಕಾಪೀಸು ಕೋರ್ಟ್ ಅಲ್ಲಿ ಇದೆ ಬೆಳ್ತಂಗಡಿ ಪೊಲೀಸರು ಸುಟ್ಟಾಕಿದ್ರು ಸಹ ಅದರ ಕಾಪೀಸು ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಒಂದು ಕಾಪಿ ಇದೆ ಇಟ್ ಈಸ್ ಅಕ್ಸೆಸಬಲ್ ಎಸ್ ಐ ಟಿ ಅವರು ಸಂಬಂಧಪಟ್ಟಂತವ್ರು ಅಲ್ಲಿಂದ ತಗೊಳ್ಬಹುದು ಡೆಫಿನೆಟ್ಲಿ ಬೆಳ್ತಂಗಡಿ ಪೊಲೀಸರು ಒಂಥರ ಜಗತ್ ಮಿಂಡ್ರಿ ಚಾಣಕ್ಯರು ಅಂದ್ರೆ ಜಗತ್ ಮಿಂಡ್ರಿಗಳಿದ್ರಲ್ಲ ಜಗತ್ ಮಿಂಡ್ರಿಗಳಲ್ಲಿ ಒಬ್ಬರು ಚಾಣಕ್ಯ ಬುದ್ಧಿ ಇರುವಂಥವ್ರು ಬಟ್ ಇರ್ಲಿ ಅವರು ಬುದ್ಧಿವಂತರು ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ ಬಟ್ ಸಬ್ಸೆ ಬಡ ಸಬ್ಸೆ ಬಡ ದಿಮಾಕ್ ವಾಲಾ ಉಪರ್ವಾಲ ಅದಕ್ಕೆ ದೇವರು ಎಲ್ಲವನ್ನೂ ಕಿತ್ಕೊಳ್ಬಹುದು ಬಡ್ವಂತರನ್ನ ಬಿಟ್ಟಿರ್ತಾನೆ ಅಂತ ಓಕೆ ಇಂತ ಬೆಳ್ತಂಗಡಿ ಪೊಲೀಸರು ಈ ಕೆಲಸ ಮಾಡ್ತಾರೆ ಅಂತ ಗೊತ್ತಿತ್ತು ಗೊತ್ತಿತ್ತು ಅನ್ಸುತ್ತೆ ಅದೇ ಭಗವಂತನಿಗೆ ಅದಕ್ಕೋಸ್ಕರನೇ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸಂಪೂರ್ಣ ಬೆಳ್ತಂಗಡಿಯಲ್ಲಿ ಏನೇನ್ ಸುಟ್ಟಾಕರೋ ಅದ್ ಎಂಟೈರ್ ದಾಖಲೆ ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಒಂದು ಕಾಪಿ ಇದೆ ಇವು ಹದಿನೈದ ಇಪ್ಪತ್ತೈದ ಐವತ್ತು ವರ್ಷದ ಕಾಪಿನೂ ಕೂಡ ಸಿಗುತ್ತೆ ತಗೊಳ್ಬಹುದು ಐ ಟಿ ಅವರು ಆ ತನಿಖೆಗೆ ಬಳಸಬಹುದು ಇಟ್ಸ್ ಅವೈಲೇಬಲ್ ವಿತ್ ಕೋರ್ಟ್ ಕೋರ್ಟ್ ಆ ಕಾಪಿಗಳನ್ನು ನಾಶ ಮಾಡಿಲ್ಲ ನಾಶ ಮಾಡಕ್ಕೆ ಆಗೋದೂ ಇಲ್ಲ ಓಕೆ ಎಲ್ಲ ಡಿಷ್ಟೀಕರಣ ಆಗಿದೆ ಜೊತೆಯಲ್ಲಿ ತುಂಬಾ ಬುದ್ಧಿವಂತಿಗೆ ಉಪಯೋಗಿಸಿ ಬೆಳ್ತಂಗಡಿ ಅವರು ಬೆಂಕಿ ಇಟ್ರು ದಾಖಲೆಗಳಿಗೆ ಬಟ್ ಅವರು ಒಂದು ಅರ್ಥ ಮಾಡ್ಕೊಂಡಿಲ್ಲ ಸ್ಟೇಷನ್ ಇರೋ ದಾಖಲೆಗೆ ಬೆಂಕಿ ಇಡಬಹುದು ಆದ್ರೆ ಅದೇ ಕಾಪಿನ ಕೋರ್ಟ್ ಕೊಟ್ಟಿರ್ತಾರಲ್ಲ ಅಲ್ಲಿ ಯಾರು ಬೆಂಕಿ ಬೆಂಕಿ ಬೆಂಕಿಡಕ್ ಸಾಧ್ಯನೂ ಇಲ್ಲ ಯಾಕಂದ್ರೆ ಸಂಪೂರ್ಣವಾಗಿ ಆ ಕಾಪಿಗಳು ಡಿಸ್ಟೀಕರಣ ಆಗಿದೆ ಇಟ್ ಈಸ್ ಅವೈಲೇಬಲ್ ವಿತ್ ಅ ಜುಡಿಕ್ಷನ್ ಕೋರ್ಟ್ ಕೋರ್ಟ್ ಅಲ್ಲಿ ಒಂದು ಕಾಪಿ ಇದೆ ಬೆಳ್ತಂಗಡಿ ಪೊಲೀಸರ ನೀವು ನಮಗೊತ್ತು ನೀವು ಜಗತ್ ಮಿಂಡ್ರಿಗಳು ಅಂತ ಜಗತ್ ಮಿಂಡ್ರಿಗಳಿಗೆ ಇನ್ನೊಂದು ಮಿಂಡ್ರಿಗಳಂತ ಯಾರೊಬ್ಬರು ಇರ್ತಾರೆ ನೀವು ಬುದ್ಧಿವಂತು ಅಂತ ಗೊತ್ತು ಜಗತ್ ಮಿಂಡ್ರಿಗಳು ಅಂತ ಗೊತ್ತು ನೀವು ಸುಟ್ಟ ಹಾಕಿರೋ ಕಾರಣನೂ ಗೊತ್ತು ಕೊಲೆಗಾರ ಎಲ್ಪ್ ಮಾಡಕ್ಕೆ ಅಂತ ದಡ್ ಮುಂಡೆವ ನೀವು ಹಾಕಿರೋ ಕಾಪಿ ಕೋರ್ಟಲ್ಲಿ ಇದೆ ಅದನ್ನ ಯಾಕೆ ಸುಟ್ಟ ಹಾಕಿಲ್ಲ ಬೆಂಕಿ ಇಡ್ರಿ ಅವು ಅಲ್ಲಿ ಕೋರ್ಟಲ್ಲಿ ಹೋಗಿ ಬೆಂಕಿ ಇಡಿರಿ ಸೋ ವಂಡರ್ಫುಲ್ ದಡ್ ಮುಂಡೆವಲ್ವಾ ನೀವು ಅದಕ್ಕೆ ನಿಮ್ಮನ್ನ ಪೊಲೀಸರ್ ಅನ್ನೋದು ಕಾಕಿ ಹಾಕಿದ ಪೊಲೀಸರ ಬುದ್ಧಿ ಮಣಕಾಳಿಂದ ಕೆಳಗಡೆ ಅಂತೆ ಅದನ್ನ ಪ್ರೂವ್ ಮಾಡ್ಬಿಟ್ರಲ್ವಾ ಬೆಳ್ತಂಗಡಿ ಪೊಲೀಸರ ನೀವೇ ಯು ಡಿ ಆರ್ ಮಾಡಿದಾಗ ಒಂದು ಕಾಪಿನ ತಗೊಂಡೋಗಿ ಕೋರ್ಟ್ಗೆ ಹಾಕ್ತಿರಲ್ವಾ ಕೋರ್ಟ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಸೈನ್ ಮಾಡ್ತಾರೆ ಅಲ್ವಾ ಆ ಕಾಪಿ ಅಲ್ಲಿ ಅಲ್ಲಿ ಇದ್ದೇ ಇರುತ್ತೆ ಅಲ್ವಾ ಅದನ್ನ ಯಾರು ಸುಟ್ಟಾಕೆ ಸಾಧ್ಯ ಇಲ್ವಲ್ಲ ದಡ್ ಮುಂಡೇವಾ ಮತ್ತೆ ಸ್ಟೇಷನ್ ಇರೋ ಕಾಪಿನ ಸುಟ್ಬಿಟ್ಟು ಏನ್ ಪ್ರೂವ್ ಮಾಡಕ್ ಕೊಟ್ರಿ ನೀವು ಬುದ್ಧವಂತರು ಅಂತನ ಅಥವಾ ಕೊಲೆಗಾರರಿಗೆ ಬೆಂಬಲ ಇದ್ದೀರಾ ಅಂತಾನ ದಮುಂಡೇವಲ್ಲ ನೀವು ಕೋರ್ಟ್ ಅಲ್ಲಿರೋ ಕಾಪಿನ ಸುಟ್ಟಲ್ಲ ಅಲ್ಲೇ ಇದೆ ವಾಟ್ ಎವರ್ ಇಟ್ ಇಸ್ ದರ್ ದೇರ್ ಇಸ್ ಅ ವೇ ಔಟ್ ಓಕೆ ಈ ಕೇಸು ಯಾವುದೇ ಕಾರಣಕ್ಕೂ ಸತ್ತಿಲ್ಲ ಸಾಯೋದಿಲ್ಲ ಸಾಯೋ ಬಿಡೋದು ಇಲ್ಲ ಸುಟ್ಟಂತ ಈ ಬೆಳ್ತಂಗಡಿ ಪೊಲೀಸರು ಸ್ಟೇಷನ್ ಅಲ್ಲಿ ಯು ಡಿ ಆರ್ ಮಾಡಿದಾಗ ಅದೇ ಸೇಮ್ ಕಾಪಿನ ಮ್ಯಾಜಿಸ್ಟ್ರೇಟ್ಗೆ ಹಾಕಿರ್ತಾರೆ ಮ್ಯಾಜಿಸ್ಟ್ರೇಟ್ ಹತ್ರ ಕಾಪಿ ಇದೆ ಓಕೆ ಎಂಟೈರ್ ಬೆಳ್ತಂಗಡಿ ಸುಟ್ಟು ಹೋಗಿರೋ ಕಾಪಿಗಳು ಇಟ್ ಇಸ್ ಅವೈಲೇಬಲ್ ವಿತ್ ದ ಕೋರ್ಟ್ ಸಂಬಂಧಪಟ್ಟಂತ ಎಸ್ ಐ ಟಿ ಅವರು ಅದನ್ನ ತಗೊಳ್ಬಹುದು ನಿಮಗೆ ಬೇಕು ಅಂದ್ರೆ ನಮ್ಮ ಹತ್ರನೂ ಒಂದು ಇದೆ ನಾವೇ ಕೊಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಕರ್ನಾಟಕ ಓಕೆ ಚಾಪೆ ಕೆಳಗಡೆ ರಂಗ ಏನೋ ಬೆಳ್ತಂಗಡಿ ಪೊಲೀಸರು ಕೊಲೆಗಾರರು ತೂರ್ತಾ ಇದಾರೆ ನಾವು ಒಂದು ಒಂದು ರೌಂಡ್ ರಂಗೋಲಿ ಕಡೆ ತೋರಿದ್ದೀವಿ ಯಾರು ಬೇಜಾರ್ ಮಾಡ್ಕೊಬೇಕಾಗಿಲ್ಲ ಬೆಲ್ದಂಗಡಿ ಪೊಲೀಸರು ಸುಟ್ಟಾಕಿರೋ ಎಂಟೈರ್ ದಾಖಲೆ ಕೋರ್ಟ್ ಅಲ್ಲಿ ಓಕೆ ಏಯ್ ಏಗರು ಕೋರ್ಟ್ಗೆ ಹೋಗಿ ಬೆಂಕಿ ಇಕ್ಕಿ ಜೈಲ್ಗೆ ಹಾಕ್ತಾರೆ ಅಲ್ಲ ಬಿಟ್ಟರೆ ಬೇಕಾದ್ರೆ ಕೋರ್ಟ್ಗೆ ಹೋಗಿ ಬೆಂಕಿ ಇಟ್ಟಿರೋರು ಕೋರ್ಟ್ಗೆ ಬೆಂಕಿ ಇಟ್ಟರೆ ಅಲ್ಲಿ ಕೋರ್ಟ್ ಅವರು ಇವ್ರನ್ನ ಜೈಲ್ಗೆ ಹಾಕ್ಬಿಡ್ತಾರೆ ಅಂತ ಬೈದಲ್ ಹಾಕಿಲ್ಲ ಅಷ್ಟೇ ಸೊ ವಾಟ್ ಎವರ್ ಇಟ್ ಇಸ್ ದೇರ್ ಒನ್ ಥಿಂಗ್ ಇಸ್ ವೆರಿ ಕ್ಲಿಯರ್ ದಿಸ್ ಕೇಸ್ ಆಸ್ ಲೀಡ್ಸ್ ಅಂಡ್ ದಿಸ್ ಕೇಸ್ ವಿಲ್ ಲೀಡ್ ಆಂಡ್ ದಿಸ್ ಕೇಸ್ ವಿಲ್ ಡೆಫಿನೆಟ್ಲಿ ತಪ್ಪು ಮಾಡಿದವರು ಜೈಲಿಗೆ ಹೋಗೇ ಹೋಗ್ತಾರೆ ಅವ್ರ ಯಾರೋ ಹಾಕಿದ್ರು ಇಟ್ಸ್ ಇಂಪಾಸಿಬಲ್ ಅಂತ ಐ ಇಂಪಾಸಿಬಲ್ ಏಡಿದೆ ಐ ಆಮ್ ಪಾಸಿಬಲ್ ಅಂತ ಓಕೆ ನೀವು ಆಗಲ್ಲ ಅಂತೀರಾ ನಾನು ಹಾಗೇ ಆಗುತ್ತೆ ಅಂತೀನಿ ಬೆಳ್ತಂಗಿ ಪೊಲೀಸರು ಸುಟ್ಟಾಕ್ಬಿಟ್ಟು ಹದಿನಾರು ಶು ರಾಕಾರ್ಡ್ಸ್ ಅನ್ನ ಸುಟ್ಟಾಕ್ಬಿಟ್ಟು ಬುದ್ಧ್ವಂದ್ಗೆ ತೋರಿಸಿದ್ರು ಅದೇ ರೆ ಕಾರ್ಡ್ ಅನ್ನ ಕೋರ್ಟ್ ಅಲ್ಲಿ ಬಿಸ ಕಾರ್ಡ್ ಕೋರ್ಟ್ಗೆ ಒಂದು ಕಾಪಿ ಹಾಕೋರೆ ಅಂತ ಈ ಬೆಲ್ಟ್ ಅಂಗಡಿ ಮುಂಡೆವು ಮರ್ತೇ ಹೋಗಿವೆ ಲೈ ಕೋರ್ಟ್ಗೆ ಒಂದ್ ಕಾಪಿ ಹಾಕಿಲ್ವ ನೀವ ಮರ್ತಾಗಿದ್ದೀರಾ ಅಂಗಾರೆ ಏನೋ ಐಡಿಯಾ ಈ ಐಡಿಯಾ ಕೊಟ್ಟೆ ಅಂತ ಬೆಳಗ್ಗೆನಾರ ಕೋರ್ಟ್ಗೆ ಇಟ್ಟಿಗೆ ಬೆಂಕಿ ಬಿಟ್ಟಿರ ಏನಿಲ್ಲ ತಗೋಣ ಜೈಲ್ಗೆ ಹಾಕ್ಬಿಡ್ತಾರ ನಿಮ್ಮನ್ನ ಇಟ್ ಈಸ್ ಅವೈಲಬಲ್ ವಿತ್ ದ ಕೋರ್ಟ್ ಓಕೆ ಅಂಡ್ ದಟ್ಸ್ ಅ ಗ್ರೇಟ್ ನ್ಯೂಸ್ ಓಕೆ ಇದನ್ನ ಹುಡುಕಿ ತಂದವರು ನಾವೇ ಅಲ್ಲ ಮುಂಡ್ಯಾವ ಅಲ್ಲಿ ಏನೋ ಸ್ಟೇಷನ್ ಇರೋ ಏನೋ ದಾಖಲೆ ಎಲ್ಲ ಸೂಟ್ ಹಾಕ್ಬಿಟ್ಟಿದ್ದೀರಲ್ಲ ಎಲ್ಲ ಐತೆ ಇನ್ನೊಂದು ಕಾಪಿ ಇರಬೇಕಲ್ಲ ಇನ್ನೊಂದು ಕಾಪಿ ಇರಬೇಕಲ್ಲ ಅಂತ ಹುಡುಕುದ್ರೆ ಕೋರ್ಟಲ್ಲಿ ಇದೆ ಕನ್ಫರ್ಮ್ ಮಾಡ್ಕೊಂಡು ಬಿಲೀವ್ ಇಟ್ ಆರ್ ನಾಟ್ ಅಷ್ಟು ದಾಖಲೆಗಳು ಕೋರ್ಟಲ್ ಇದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಮಲಕ್ಕೊಂಡು ರಿಲ್ಯಾಕ್ಸ್ ಮೂಡಲ್ಲಿ ವಿಡಿಯೋ ಮಾಡ್ತಾರೆ ಐ ಆಮ್ ಸ್ಲೀಪಿಂಗ್ ಬಟ್ ಐ ವಾಂಟು ಟು ಟೆಲ್ ಬೆಟಂಗಿ ಪೊಲೀಸರು ಯು ಆರ್ ದ ಬಿಗ್ಗೆಸ್ಟ್ ಫೂಲ್ ಆನ್ ದ ಅರ್ಥ್ ನಿಮ್ಮಂತ ದ್ಯಾವ್ ಅಂತ ಅದಕ್ಕೆ ಕಣ ಪೊಲೀಸರಿಗೆ ಮಣಕಾಲಿಂದ ಕೆಳಗಡೆ ಬುದ್ಧಿ ಅನ್ನೋದು ಅದೇ ವಕೀಲರಿಗೆ ಲವ್ ಯು ಲವ್ ಯು ಲವ್ ಯು ಬೆಳ್ತಂಗಡಿ ಲವ್ ಯು ಬೆಳ್ತಂಗಡಿ ಮಣಕಾಲಿಂದ ಕೆಳಗಡೆ ಬುದ್ಧಿ ಇರೋ ಪೊಲೀಸರಿಗೆ ಬೆಂಕಿಂಗ್ ಇಕ್ಬಿಟ್ಟಿರಲ್ಲೇ ರಾತ್ರಿ ಹೋಗ್ಬಿಟ್ಟು ಕೋರ್ಟ್ಗೆ ಕಾಪಿ ಎಲ್ಲ ಎತ್ಕೊಂಡಿದ್ದೀವಿ ಜೈಲ್ ಕೊಟ್ಟಿರ ಆಮೇಲೆ ವಂಡ್ರಫುಲ್ ನೀವು ಮಾಡಿದ ಕೆಲಸ ವೇಸ್ಟ್ ಆಗ್ಬಿಡ್ತಲ್ಲ ಬೆಳ್ ಪೊಲೀಸರೇ ಕಾಪಿ ಕೋರ್ಟ್ ಅಲ್ಲಿ ಉಳ್ದಾಯ್ತು ಕೋರ್ಟ್ಗೂ ನಾನು ಮುಂಚೆ ಹೇಳಿದ್ದೆ ಕೋರ್ಟ್ಗೂ ಬೆಂಕಿ ಇಟ್ಬಿಟ್ರಿ ಮುನೇವು ಅಲ್ವೇನ್ರ ಕೋರ್ಟ್ಗೆ ಬೆಂಕಿ ಇಟ್ಟಿ ಜೈಲ್ಗೆ ಹಾಕ್ಬಿಡ್ತಾರೆ ಬಟ್ ಫಾರ್ ಸೇಫ್ಟಿ ಒಂದು ಸೆಟ್ ಕಾಪಿ ಇದೆ ಡೋಂಟ್ ವರಿ ಓಕೆ ನೀವು ಕೋರ್ಟ್ ಅಲ್ಲಿ ಏನ್ ಮಾತಾಡಿದ್ರು ಅಲ್ಲಿರೋ ಕಾಪಿಗಳನ್ನೆಲ್ಲ ತೆಗಸಿದೀವಿ ಕೆ ತೆಗೆಸಿ ಬಿಟ್ಟೆ ಲೈವ್ ಮಾಡ್ತಾರದು ಬೇವರ್ಸಿ ನನ್ನ ಮಕ್ಕಳ ಕೊಲೆಗಾರ್ ಜೊತೆ ಸೇರ್ಕೊಂಡು ಬೆಂಕಿ ಇಡ್ತೀರ ದಾಖಲೆಗಳಿಗೆ ಹಲ್ಕ ಬೇವರ್ಸಿಗಳ ಊಟ ತಿಂತೀರ ಗೊಬ್ಬರ ತಿಂತೀರೋ ನೀವು ಹು ವಲೋ ಶಿಟ್ ಇಡಿಯಟ್ಸ್ ನೀವು ಚಾಪೆ ಕೆಳಗಡೆ ತೂರ್ತೋ ತೂರೋ ಮುಂಡೆವೋ ಅಂತ ಗೊತ್ತು ಓಕೆ ನಿಮ್ಗಿಂತ ಇರೋರು ಈ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತವ್ರೆ ಅನ್ನೋದನ್ನ ಮರಿಬೇಡಿ ಮಕ್ಕಳ ಓಕೆ ನೀವೇ ತಗೊಂಡೋಗಿ ಕೋರ್ಟ್ ಒಂದು ಕಾಪಿನ ಹಾಕಿ ಸ್ಟೇಷನ ಕಾಪಿನ ಸುಟ್ಟಾಕ್ರ ನಮ್ಗೆ ಕಾಪಿನ ಕೋರ್ಟಿನ ತಗೋಳಕ್ ಬರಲ್ವಾ ತಗೊಳ್ತೀವಿ ತಗೊಂಡಿದೀವಿ ಅದಕ್ಕೆ ಲೈವ್ ಮಾಡಿ ಹೇಳ್ತಾರ್ದು ಈಗ ಹೋಗಿ ಬೆಂಕಿ ಇಡಿ ಎಲ್ಲಿ ಬೆಂಕಿ ಇಡ್ತೀರ ಈಗ ಕೋರ್ಟ್ಗ ತಗೊಳಕ್ ಜೈಲಿಗೆ ಹಾಕ್ಬಿಡ್ತಾರ ನಿಮ್ ಮುಂದೇ ಬೆಲ್ಟ್ ಅಂಗಡೇ ಎಲ್ಲಾ ಖಾಲಿ ದೋಸೆ ನೀವು ವೇಸ್ಟ್ ನನ್ ಮಕ್ಳ ನೀವು ಎಷ್ಟು ಕಾಸು ಹೊಡ್ ರೆಕಾರ್ಡ್ಗಳು ಸುಟ್ಟಾಕ ಎಷ್ಟೋ ಕಾಸು ಇಸ್ಕೊಂಡ್ರೆ ದನಿ ಹತ್ರ ಒಂದ್ ಹತ್ತು ಕೋಟಿ ಹಾಕೊಂಡಿದ್ದೀರಲ್ವಾ ಲೈಫ್ ಸೆಟ್ಲು ನಿಮ್ಮದು ನಿಮ್ದು ಹ ಎಂಗೋ ಹಾಳಾಗೋಗಿ ಒಟ್ಟಲ್ಲಿ ದಾಖಲೆಗಳು ಮಾತ್ರ ಕೊಟ್ಟೇ ಕೊಡಿಸ್ತೀವಿ ಯಾಕಂದ್ರೆ ಎಲ್ಲ ಕೋರ್ಟ್ ಅಲ್ಲಿ ಒಂದ್ ಎಂಟೈರ್ ಕಾಪಿ ಕೋರ್ಟ್ ಅಲ್ಲಿ ಇದ್ದೇ ಇದೆ ತೆಗಿಸಿ ಎಸ್ ಐ ಟಿ ಅವರ ಕೋರ್ಟ್ಗೆ ಅಪ್ಲೈ ಮಾಡಿದ್ರೆ ಫುಲ್ ಸೆಟ್ ಇದೆ ತಗೊಳ್ಳಿ ಅವ್ರು ಸುಟ್ಟ ಹಾಕಿದ್ರು ಕೂಡ ಕೋರ್ಟ್ ಅಲ್ಲಿ ಫುಲ್ ಸೆಟ್ ಇದೆ ನೀವೇನು ವರದಿ ಮಾಡ್ಬೇಕಾಗಿಲ್ಲ ಸುಮ್ಮನೆ ವೇಸ್ಟ್ ಮಾಡ್ಬಿಟ್ರಲ್ಲ ನನ್ನ ಮಕ್ಳ ನೀವು ಲೈ ಹ ಸುಟ್ಟಾಕಿ ಏನ್ ದೊಡ್ಡ ಹೀರೋಗಳ ನೀವು ದೊಡ್ಡ ದೊಡ್ಡ ಜೆಮ್ಸ್ ಬಾಂಡ್ ತರ ಆಟಾಡದ್ರಿ ಈಗ ನಾವು ಹಿಂಗೇ ಟೋಟಲ್ ಇರೋ ಕಾಪಿನ ಏನ್ ಮಾಡ್ತೀರಪ್ಪ ಈಗ ಕೋರ್ಟ್ಗೋಗಿ ಬೆಂಕಿ ಇಟ್ಬಿಟ್ರಿ ರಾತ್ರಿ ಏನಿಲ್ಲ ನಾನು ಆಲ್ರೆಡಿ ಕಂಪ್ಲೇಂಟ್ ಹಾಕಿದ್ದೀನಿ ಬೆಂಕಿ ಇಡೋ ಅಂತ ಚಾನ್ಸಸ್ ಇದೆ ಕಾಪಿಗಳನ್ನ ಸೇಫ್ ಮಾಡಿ ಅಂತ ಚಾಪೆ ಕೆಳಗಡೆ ತುಳ್ತೀರಾ ತುರ್ಕೊಳ್ಳಿ ಓಕೆ ಸಾಯ್ ಗುಡ್ ನೈಟ್ ಲವ್ ಯು ಲವ್ ಯು ಬೆಲ್ಟ್ ತಂಗಡಿ ಪೊಲೀಸ್ ಯೂಸ್ಲೆಸ್ ಫೆಲೋಸ್ ತಲೆ ತುಂಬಾ ಲದಿ ಇದೆ ಏನ್ಕ ನಿಮ್ಗೆ ಎಲ್ಲೂ ಅರ್ಧ ಆಗಿಲ್ವಾ ಒಂದು ಕಾಪಿ ಕೋರ್ಟ್ಗೆ ಹಾಕಿದ್ದೀರಾ ಬೆಲ್ಟ್ ಅಂಗಡಿ ಇಲ್ಲಿರೋ ದಾಖಲೆ ಬೆಂಕಿ ಇಟ್ಟಿದ್ದೀರ ಇವ್ ನೆವರ್ ಥಾಟ್ ಪೀಪಲ್ ವಿಲ್ ಆಕ್ಸೆಸ್ ದ ರೆಕಾರ್ಡ್ಸ್ ಇನ್ ಟೋಟಲ್ ಆಕ್ಸಸ್ ಅಂತ ಯಾವತ್ತೂ ಅನ್ಕೊಂಡಿಲ್ಲ ನೀವು ಎಂತ ದಡ್ ಮೌಂಟ್ ಇವಲ್ಲ ಒಳ್ಳೆ ಕಾಸು ಹಾಕೊಂಡಿದಿರಲ್ಲ ಇಫ್ ಐ ನಾಟ್ ರಾಂಗ್ ಸಿ ಆರ್ ಗ್ಯಾರಂಟಿ ಹತ್ತು ಕೋಟಿ ಗ್ಯಾರಂಟಿ ಹಾಕೊಂಡಿದ್ದೀರ ಲವ್ ಯು ಲವ್ ಯು ಲವ್ ಯು ಬಟ್ ಹಣಿ ನಂತೂ ಜೈನ್ ಕಳಿಸೇ ಕಳಿಸ್ತೀವಿ ಓಕೆ ಥ್ಯಾಂಕ್ ಯು